Hi hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಫ್ರೈಡೇ ಮಾರ್ನಿಂಗ್. ನಾನು ಎದ್ದಿದ್ದು ಲೇಟ್ ಆಯಿತು. ಹಾಗಾಗಿ ಬೆಳಿಗ್ಗೆ ಏನು ಟಿಫನ್ ಮಾಡೋದಂತ ಯೋಚನೆ ಮಾಡಬೇಕಾದ್ರೆ ನಮ್ಮ ಮನೆಯವ್ರನ್ನ ಕೇಳಿದ್ದಕ್ಕೆ ವಾಂಗಿಬಾತ್ ಮಾಡು ಅಂತ ಅಂದರು. ನಮ್ಮ ಗಿಡದಲ್ಲೇ ಬಿಟ್ಟಿರೋ ಅಂಥ ಬದನೆಕಾಯಿನ ನಾನು ಕಿತ್ಕೊಂಡೆ. ಎಷ್ಟು ಬೇಕು ಸುಮಾರು ಬಿಟ್ಟಿದೆ, ಅದರಲ್ಲಿ ನಾನೊಂದು ನಾಲ್ಕೈದು ಮಾತ್ರ ತೊಗೊಂಡೆ. ತುಂಬ ಬಿಡುತ್ತೆ ಇದು ಬದನೆ ಗಿಡ. ಒಂದು ಗಿಡ ಇದೆ, ಅದರಲ್ಲೂ ಸುಮ್ಮ ಒಂದೊಂದು ಸಲ ಕಿತ್ಕೊಂಡ್ರೆ ಒಂದೊಂದು ಕೆ ಜಿ, ಒಂದು ಅರ್ಧ ಕೆ ಜಿಯಷ್ಟು ಸಿಗುತ್ತೆ. ನಾನು ಏನಾದರೂ ತರಕಾರಿ ಇಲ್ಲ ಅಂದರೆ ನಾನು ಮನೆ ಮುಂದೆ ಜಾಗ ಇರೋದ್ರಿಂದ ನಾನು ತರಕಾರಿನ ಆದಷ್ಟು ಬೆಳ್ಕೊತೀನಿ ಇಲ್ಲೇ ನಮ್ಮ ಮನೆಗೆ ಬೇಕಾಗೋಷ್ಟು. ಹಾಗೆ ಬದನೆ ಗಿಡ ಒಂದು, ಮತ್ತು ಮೆಣಸಿನ ಗಿಡ, ಟೊಮೊಟೊ ಗಿಡ ಎಲ್ಲ ಹಾಕ್ಕೊಂಡಿದ್ದೀನಿ ನಮ್ಮನೆ ಬಳಕೆ ನಮ್ಮನೆ ಬಳಕೆಗೆ ಎಷ್ಟು ಬೇಕೋ ಅಷ್ಟನ್ನು. ಮತ್ತು ಸೊಪ್ಪುಗಳನ್ನೆಲ್ಲ ಹಾಕ್ಕೊಂಡಿದ್ದೆ, ತೋರಿಸಿದ್ನಲ್ಲ ಲಾಸ್ಟ್ ಲಾಗಲ್ಲಿ. ಅದು ಶುಂಠಿ ಪಟಕ್ ಹಾಕಿದ್ದೆ, ಇದು ಬಂದು ಮನೆ ಮುಂದೆಯೇ ಹಾಕ್ಕೊಂಡಿದ್ದೀನಿ. ನನಗಂತೂ ಹಳ್ಳೀಲಿರೋದ್ರಿಂದ ಗಿಡಗಳು ಮತ್ತು ಈ ಥರ ತರಕಾರಿ ಗಿಡಗಳು, ಹೂವಿನ ಗಿಡಗಳು ಮತ್ತು ಎಲ್ಲ ಬೆಳ್ಕೊಳ್ಳೋಕ್ಕೆ ನಂಗೆ ತುಂಬ ಇಷ್ಟ. ನನಗೆ ಗಿಡಗಳು ನೆಡೋದು ಅಂದ್ರೂ ತುಂಬ ಇಷ್ಟ. ನನಗೆ ಏನೋ ಒಂಥರ ಖುಷಿ ಅದು ನೆಡೋದ್ರಿಂದ, ಮತ್ತು ಅದನ್ನು ನಾವು ಕಿತ್ತು ತಿನ್ನೋದ್ರಿಂದ, ನಾವು ನೆಟ್ಟಿರೋ ಗಿಡದಲ್ಲಿ ಬೆಳೆದು ನಾವು ತಿನ್ನೋದು ಇದೆಯಲ್ಲ, ಅದ್ರ ಖುಷಿ ಮತ್ತೆಲ್ಲೂ ಬರೋಲ್ಲ. ನಾನು ತುಂಬ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದೀನಿ ಮನೆ ಮುಂದೆ. ಪಪ್ಪಾಯ ಮತ್ತು ಬಾಳೆ ಗಿಡ, ಇಂಥ ನಿಂಬೆಹಣ್ಣು ಗಿಡ, ಹೂವು ಹೂವಿನ ಹೂವಿನ ಗಿಡಗಳು ಮತ್ತು ಈ ಥರ ಸಣ್ಣ ಪುಟ್ಟ ತರಕಾರಿಗಳು. ಈಗ ಸೊಪ್ಪೆಲ್ಲ ಬೇಕಾಗುತ್ತೆ, ಎಲ್ಲ ಟೈಮಲ್ಲೂ ಬರಲ್ಲ ಸೊಪ್ಪುಗಳು ಊರೊಳಗಡೆ ಎಲ್ಲ ನಮ್ಮ ನಮ್ಮ ಹಳ್ಳಿ ಸೈಡು. ಹಾಗಾಗಿ ಸ್ವಲ್ಪ ಸ್ವಲ್ಪ ನಾವೇ ಮನೆ ಮುಂದೆ ಜಾಗ ಇರೋದ್ರಿಂದ ಬೆಳ್ಕೊಂಡ್ರೆ ನಮಗೆ ಬೇಕಾದಾಗ ಕಿತ್ಕೋಬೋದಾ ಹಾಗೆ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಅಂದರೆ ಏನೆಲ್ಲ ಬೆಳ್ಕೋಬೋದು ಈಸಿಯಾಗಿ ಅಂಥ ಗಿಡಗಳನ್ನೆಲ್ಲ ನಾನು ಹಾಕ್ಕೊಂಡಿದ್ದೀನಿ. ಹಾಗಾಗಿ ನಮಗೆ ಒಂದು ದಿನ ಒಂದು ಎರಡು ಮೂರು ದಿನ ತರಕಾರಿ ಇಲ್ಲ ಅಂದರೂ ಹಳ್ಳಿ ಕಡೆ ಜೀವನ ಮಾಡ್ಬೋದು. ಈಗ ಒಂದು ತರಕಾರಿ ಇಲ್ಲ ಅಂದರೆ ಸಿಟಿ ಕಡೆ ತರಲೇಬೇಕು, ಬಟ್ ನಮ್ಮ ಹಳ್ಳಿ ಸೈಡ್ ಆಗಲ್ಲ. ಒಂದಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ತರಕಾರಿ ಏನಿಲ್ಲ ಅಂದ್ರೂ ಒಂದು ಸೊಪ್ಪು ಇಲ್ಲ ಅಂದರೆ ಏನಾದ್ರು ಬೆಳ್ಕೊಂಡಿರೋಂಥ ಬದನೆ ಗಿಡ ಏನಾದ್ರು ಇದ್ದೇ ಇರುತ್ತೆ ಆಲ್ಮೋಸ್ಟ್ ಹಳ್ಳಿ ಅಂದಮೇಲೆ. ಕಿತ್ಕೊಬಂದು ಸಾಂಬಾರು ಮಾಡ್ಕೊತೀವಿ. ಬಟ್ ಚೆನ್ನಾಗಿರುತ್ತೆ ಹಳ್ಳಿ ಲೈಫ್ ಒಂಥರ. ನನಗಂತೂ ತುಂಬ ಖುಷಿ ಇದೆ ನಾನು ಹಳ್ಳೀಲಿರೋದು. ಏನೋ ಒಂಥರ ಖುಷಿ, ಈ ವಾತಾವರಣ, ಏನೋ ಒಂಥರ ಬೆಳಕು, ಗಾಳಿ ಎಲ್ಲನೂ. ಮೊದಲು ನಾವು ಸಿಟೀಲಿದ್ವಿ, ಬಟ್ ಅಲ್ಲಿ ಈ ಥರ ಎಲ್ಲ ಎಂಜಾಯ್ ಮತ್ತು ಈ ಥರ ವೆದರು ಎಲ್ಲ ಅಲ್ಲಿ ಅಷ್ಟು ಇರ್ತಿರಲಿಲ್ಲ. ಬಟ್ ಇಲ್ಲಿ ಏನೋ ಒಂಥರ ಖುಷಿ, ನೆಮ್ಮದಿ, ಮತ್ತೇನೋ ಒಂಥರ ಬೇಜಾರಾದಾಗ ಒಂದು ಸ್ವಲ್ಪ ಟೈಮ್ ನಮ್ಮ ತೋಟಕ್ಕೆ ಎಲ್ಲಾದರೂ ಹೋಗಿ ಕೂತ್ಕೊಂಡ್ರೆ ಒಂಥರ ಮನಸ್ಸಿಗೆ ನಿರಾಳ ಆಗುತ್ತೆ. ಬಟ್ ಸಿಟೀಲಿ ಆ ಥರ ಅಲ್ಲ, ಒಂದು ಮನೆ ಒಳಗಡೆನೇ ಒಂಥರ ಜೈಲು ಥರ ಇರಬೇಕಾಗುತ್ತೆ. ಬಟ್ ನಮ್ಮ ನಾವು ಮೊದಲಿಗೆ ಫಸ್ಟು ಹಳ್ಳಿಗೆ ಬಂದಾಗ ಸ್ವಲ್ಪ ಕಷ್ಟ ಆಯಿತು. ಏನಕ್ಕೆ ಅಂದರೆ ನಮಗೆ ಅಗ್ರಿಕಲ್ಚರ್ ಅಷ್ಟು ಗೊತ್ತಿರಲಿಲ್ಲ.
ಮತ್ತು ಹೈನುಗಾರಿಕೆ ಮಾಡಲಿಕ್ಕೂ ಅಷ್ಟು ಗೊತ್ತಿರಲಿಲ್ಲ. ಎಲ್ಲನೂ ಕೇಳಿಕೊಂಡು, ಎಲ್ಲರ ಹತ್ರನೂ ತಿಳ್ಕೊಂಡು ಹೇಗೆ ಮಾಡೋದು, ಯಾವ ಥರ ಮಾಡೋದು, ಅಗ್ರಿಕಲ್ಚರ್ನ ಸ್ಟಾರ್ಟ್ ಮಾಡಿದ್ವಿ. ಬಟ್ ನಾವು ಬೆಳೆದಿರೋಂಥ ಬೆಳೆಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಸಕ್ಸಸ್ ಆಗಿದೆ, ಯಾವುದು ಫೇಲ್ಯೂರ್ ಆಗಿಲ್ಲ. ಹಾಗಾಗಿ ಒಂದು ಎರಡು ಮೂರು ಬೆಳೆ ಮಾತ್ರ ಫೇಲ್ಯೂರ್ ಆಯಿತು. ಫೇಲ್ಯೂರ್ ಆಗಿದ್ದು ಮಳೆಯಿಂದ, ನಮ್ಮಿಂದಲ್ಲ. ಏನಕ್ಕೆ ಅಂದರೆ ಆ ಟೈಮಲ್ಲಿ ತುಂಬ ಮಳೆ, ಒನ್ ವೀಕ್ ಕಂಟಿನ್ಯೂಯಸ್ ಆಗಿ ಸೈಕ್ಲೋನ್ ಥರ ಸ್ಟಾರ್ಟ್ ಆಯಿತು. ಹಾಕಿ ಒಂದು ದಿನಕ್ಕೆ ಮಳೆ ಸ್ಟಾರ್ಟ್ ಆಯಿತು. ಕಂಟಿನ್ಯೂಯಸ್ ಆಗಿ ಟೆನ್ ಡೇಸ್ ಬಿಡಲೇ ಇಲ್ಲ ಮಳೆ. ಹಾಗಾಗಿ ಬೆಳೆ ಬರಲಿಲ್ಲ. ಒಂದು ಕ್ಯಾ ಕೋಸು ಹಾಕಿದ್ವಿ, ಮತ್ತು ಇನ್ನೊಂದು ಬಂದು ಬೀನೀಸ್ ಹಾಕಿದ್ವಿ. ಅದು ತೋಟಕ್ಕೆ ಹಾಕಿದ್ವಿ. ತೋಟ ಫಸ್ಟೇ ಶೀತ ಇರುತ್ತೆ ತೋಟದಲ್ಲಿ. ಅದು ಮತ್ತು ಅದಕ್ಕೂ ಸಹ ಮಳೆ ಜಾಸ್ತಿ ಆಯಿತು ಆ ಟೈ ಈ ಟೈಮಲ್ಲೂ. ಹಾಗಾಗಿ ಬೀನ್ಸು ಸಹ ಲಾಸ್ ಆಯಿತು ನಮಗೆ. ಅದು ಬಿಟ್ಟರೆ ಇನ್ಯಾವ ಬೆಳೆಯೂ ನಮಗೆ ಫೇಲ್ಯೂರ್ ಆಗಿಲ್ಲ, ಎಲ್ಲ ಸಕ್ಸಸ್ ಆಗಿಯೇ ಬಂದಿದೆ. ಬಟ್ ಅಷ್ಟು ಸಕ್ಸಸ್ ಆಗಲಿಕ್ಕೆ ಕಾರಣ ನಮ್ಮ ಮನೆಯವರು. ಏನಕ್ಕೆ ಅಂದರೆ ಪ್ರೊಸೀಜರ್ನ ಫಾಲೋ ಮಾಡ್ತಾರೆ. ಯಾವ ಟೈಮಲ್ಲಿ ಯಾವ್ದು ಹಾಕಬೇಕು, ಯಾವ ಯಾ ಎಷ್ಟು ತಿಂಗ್ಳಿಗೆ ಹಾಕಬೇಕು, ಯಾವ ಎಷ್ಟು ದಿನಕ್ಕೆ ಅದನ್ನು ಸ್ಪ್ರೇ ಮಾಡಬೇಕು, ನೇಗಿಲು ಬಿಡಿಸ್ಬೇಕು, ಹೊಲ ಬೆಳೆಸ ಗೊಬ್ಬರ ಹಾಕಬೇಕು ಅಂತೆಲ್ಲ ಅವ್ರಿಗೀಗ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ಹಾಗಾಗಿ ಅವರು ಪ್ರತಿಯೊಂದು ಬೆಳೆನೂ ಕ್ರಮಬದ್ಧವಾಗಿ ಮಾಡ್ತಾರೆ. ಹಾಗಾಗಿ ನಮ್ಮ ಬೆಳೆಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಎಲ್ಲ ಕೆಲಸ ಮುಗೀತು, ಹಾಗೆ ಒಂದು ರೌಂಡು ತೋಟಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹೋದ್ವಿ. ಈಗ ಅಂದರೆ ಕ ಮಳೆಗಾಲ ಆಗಿರೋದ್ರಿಂದ ನಾವು ಮೋಟ್ರ್ ಆನ್ ಮಾಡೇ ಇರಲಿಲ್ಲ. ಈಗ ನೀರು ಜಾಸ್ತಿ ಇರುತ್ತೆ ಬೋರ್ವೆಲ್ಗಳಲ್ಲಿ. ಏನಕ್ಕೆ ಅಂದರೆ ಮಳೆ ಬಂದಿರೋದ್ರಿಂದ ಜಲ ಜಾಸ್ತಿಯಾಗಿ ನೀರು ಜಾಸ್ತಿ ಇರುತ್ತೆ ಪಂಪ್ ಸೆಟ್ಗಳಲ್ಲೆಲ್ಲ. ಹಾಗಾಗಿ ನಾವು ಇವತ್ತು ಸ್ಟಾರ್ಟ್ ಮಾಡಿದ್ವಿ, ಮಳೆ ಬಂದಿಲ್ಲ ನಮ್ಮ ಸೈಡ್, ಆಗಲೇ ಒನ್ ವೀಕ್ ಆಯಿತು ಮಳೆ ಇಲ್ಲ. ಅದಕ್ಕೆ ಸ್ವಲ್ಪ ಶುಂಠಿಗೆ ನೀರು ಹಾಕೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಸ್ಟಾರ್ಟ್ ಮಾಡಿದರು. ಅದು ನೋಡಿದರೆ ಎಲ್ಲ ಕಡೆ ಪ್ರೆಸರ್ಗೆ ಕಿತ್ಕೊಂಡು ಹೋ ಎಲ್ಲ ಕಡೆಯೂ ಸ್ವಲ್ಪ ಸ್ವಲ್ಪ ನೀರು ಇದಾಗ್ತಿದೆ. ಪೈಪ್ ಲೈನ್ಗಳಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲ ಪೈಪ್ನ ಬಿಟ್ಕೊಂಡಿದ್ದೀವಿ ನೀರು ಹಾಯಿಸ್ಲಿಕ್ಕೆ ಅಂತ ಅಲ್ಲೆಲ್ಲ ಕಡೆಯೂ ಲೀಕ್ ಆಗ್ತಿದೆ. ಕೆಲವೊಂದು ಕಡೆ ಸ್ವಲ್ಪ ಜಾಸ್ತಿನೇ ಪ್ರೆಸರ್ ಜಾಸ್ತಿಯಾಗಿ ತುಂಬ ನೀರು ಹೋಗ್ತಾ ಇದೆ. ಬಟ್ ಆಮೇಲೆ ರೆಡಿ ಮಾಡೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಹಾಗೆ ಹೋದರು ನೋಡಿಕೊಂಡು. ನಾನು ಹಾಗೆ ಏನು ಮಾಡ್ತಾವ್ರೆ ಅಂತ ಶುಂಠಿ ಹೊಲ್ದ ಹತ್ರ ಹೋಗಿ ನೋಡಿದೆ. ಅಲ್ಲಿ ನೋಡಿದ್ರೆ ನಮ್ಮ ಮನೆಯವ್ರು ನೀರು ಹಾಕ್ತಾಯಿದ್ರು. ಹಿಂಗೆ ಏನಪ್ಪ ಮಾಡ್ತಿದ್ದಾರೆ ಅಂತ ಹೋಗಿ ನೋಡಿದ್ರೆ ಈ ಹಂಚ್ಗಳಲ್ಲಿ ನೀರು ಸ್ವಲ್ಪ ಹಾದಿಲ್ಲ ಅಂದ್ಬಿಟ್ಟು ನೀರು ಹರಿತಾ ಇರುತ್ತಲ್ಲ, ಅದನ್ನ ತಗೊಂಡು ಎರಚ್ತಾ ಕೂತಿದ್ದಾರೆ. ಅದಾದಮೇಲೆ ಇದು ನಮ್ಮದು ತೋಟ. ಇದಕ್ಕೆ ನಾವು ಇನ್ನೊಂದು ಬ್ಯಾಚು ಜೋಳನ ಹಾಕಬೇಕು. ಬಟ್ ಮಳೆ ಇಲ್ವಲ್ಲ, ಹಾಗಾಗಿ ಜೋಳನ ಹಾಕಿಲ್ಲ. ನಾಳೆ ನಾಡಿದ್ರಲ್ಲಿ ಹಾಕೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಳೆ ಇಲ್ವಲ್ಲ, ಇರಿ ಸ್ವಲ್ಪ ನಿಧಾನಕ್ಕೆ ಹಾಕೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀವಿ. ಈಗ ಬ ಮಳೆ ಬಂದಿಲ್ಲ ಅಂದರೆ ಎಲ್ಲ ಬ್ಯಾಚ್ಗೂ ನೀರು ಹಾಯ್ಸೋ ಅಷ್ಟರಲ್ಲಿ ಸಾಕಾಗೋಗುತ್ತೆ. ಬಟ್ ಮಳೆ ಬರಲಿ ಅಂತ ಕೇಳ್ಕೊತೀನಿ ಈಗ ದೇವ್ರ ಹತ್ರ.
ನೋಡಿ, ನಮ್ಮ ಮನೆಯವರು ಇಲ್ಲಿ ನೀರನ್ನ ಹಾಕ್ತಿದ್ದಾರೆ. ಅಂಚಂಚಲ್ಲೆಲ್ಲ ನೀರು ಹಾಕಿ, ಅಂದರೆ ಆದಿಲ್ಲ ಅಂದ್ಬಿಟ್ಟು ನೀರನ್ನ ಹಾಕ್ತಿದ್ದಾರೆ. ಇದು ನಮ್ಮದು ಇನ್ನೊಂದು ಬ್ಯಾಚ್ ಶುಂಠಿ ನಮ್ಮದು. ಇದು ಸ್ವಲ್ಪ ಡೆವಲಪ್ಮೆಂಟ್ ಕಮ್ಮಿ ಇದೆ. ಏನಕ್ಕೆ ಅಂದರೆ ಮಳೆ ಇಟ್ಕೊಬಿಡ್ತು ಕಂಟಿನ್ಯೂಯಸ್ ಆಗಿ ಈಗ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು. ಆವಾಗ ಏನೇನೋ ಹಾಕಬೇಕಿತ್ತು, ಬಟ್ ಆ ಟೈಮಲ್ಲಿ ಹಾಕಿಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಕಮ್ಮಿ ಇದೆ. ಬಟ್ ಇವಾಗೆಲ್ಲ ಹಾಕಿದ್ದಾರೆ ಮೆಡಿಸಿನ್ಸ್ ಎಲ್ಲ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ಅನ್ ಅಂತ ಅಂತಿದ್ರು ನಮ್ಮ ಮನೆಯವರು. ಹಾಗೆ ನಮ್ಮ ಮನೆಯವರು ಹೋದರು ಇನ್ನೊಂದು ಜೋಳದೊಲ್ದ ಹತ್ರ. ನಾನು ಹಾಗೆ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು, ಮತ್ತು ನಮ್ಮ ಮನೆಯವ್ರು ಮೋಟ್ರ್ ಆಫ್ ಮಾಡು ಅಂತ ಅಂದರು. ಹಾಗಾಗಿ ಬಂದು ಮೋಟ್ರನ್ನ ಆಫ್ ಮಾಡಿದೆ. ಇದು ನಮ್ಮದು ಶುಂಠಿ, ಇದು ಇನ್ನೊಂದು ಬ್ಯಾಚು ಚೆನ್ನಾಗಿದೆ, ಅಂತ ಏನು ಹೋಪ್ಲೆಸ್ ಆಗಿಲ್ಲ. ಇನ್ನೊಂದು ಬ್ಯಾಚ್ ತುಂಬ ಚೆನ್ನಾಗಿ ಬಂದಿದೆ ನಮ್ಮದು ಶುಂಠಿ. ಇದು ನಮ್ಮ ತೋಟ. ಇದಕ್ಕೆ ಜೋಳ ಹಾಕಬೇಕು, ಇನ್ನು ಮಳೆ ಹೋದ್ಮೇಲೆ ಹಾಕೋಣ ಅಂತ ಸುಮ್ಮನೆ ಆಗಿದ್ದೀವಿ. ಹಾಗೆ ಅದೆಲ್ಲ ಆದಮೇಲೆ ಬಂದೆ. ಇದು ನಾವು ಹಾಕಿರುವಂಥ ತೆಂಗಿನ ಗಿಡಗಳು. ಇನ್ನು ಅಂದರೆ ಹೋಗೋಗಿರೋ ಜಾಗಕ್ಕೆ ಗಿಡಗಳನ್ನ ಹಾಕ್ಕೊಂಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಜಮೀನು. ಏನೋ ಒಂಥರ ಖುಷಿ ಕಣ್ರಿ ನಮ್ಮ ಜಮೀನು ನೋಡಲಿಕ್ಕೆ, ಏನೋ ಒಂಥರ ಆನಂದ. ಡೈಲಿ ನಾನು ಒಂದು ರೌಂಡ್ ವಾಕ್ ಹೋಗ್ತೀನಿ, ಅಂದರೆ ಒಂದು ರೌಂಡ್ ಜಮೀನೆಲ್ಲ ಸುತ್ಕೊಬಂದ್ರೇ ನೆಮ್ಮದಿ ನನಗೆ. ಹಾಗಾಗಿ ಎಲ್ಲ ಕಡೆಯೂ ಒಂದೊಂದು ರೌಂಡ್ ಫ್ರೀ ಆದಾಗ ಹೋಗ್ತೀನಿ. ಅಂದರೆ ಒಂದು ಮೂರು ನಾಲ್ಕು ಕಡೆ ಇರೋದ್ರಿಂದ ಜಾಸ್ತಿ ನಾನು ಬೇರೆ ಕಡೆ ಇರೋ ಜಮೀನಿಗೆಲ್ಲ ಹೋಗಲ್ಲ. ಇಲ್ಲೇ ಇರೋದ್ರಿಂದ ಇದಕ್ಕೆ ಯಾವಾಗಲೂ ಡೈಲಿ ಒಂದು ಸಲನಾದರೂ ವಿಸಿಟ್ ಮಾಡ್ತಾ ಇರ್ತೀನಿ. ಹಾಗೆ ಬಂದೆ, ಮೋಟ್ರ್ ಆನ್ ಮಾಡಬೇಕಿತ್ತಲ್ಲ, ತೊಟ್ಟಿಗೆ ಸ್ವಲ್ಪ ನೀರು ಬಿಟ್ಕೊಳ್ಳೋಣ ಅಂದ್ಬಿಟ್ಟು ಆನ್ ಮಾಡಿದೆ. ಪ್ರೆಷರ್ ಜಾಸ್ತಿ ಇತ್ತು, ಅದಕ್ಕೆ ಸ್ವಲ್ಪ ಕಮ್ಮಿ ಬಿಟ್ಕೊಂಡಿದ್ದೀನಿ. ಇದು ನಾವು ಹಸುಗಳಿಗೆ ನೀರು ತೋರಿಸ್ಲಿಕ್ಕೆ ಅಂತ ಇಟ್ಕೊಂಡಿರೋಂಥ ತೊಟ್ಟಿ ಇದು. ನಮ್ಮನೇದು ಸ್ವಲ್ಪ ಬಟ್ಟೆಗಳೆಲ್ಲ ಏನಾದ್ರು ಗಲೀಜಾದರೆ ನಾನು ಇಲ್ಲೇ ವಾಶ್ ಮಾಡ್ಕೊತೀನಿ. ಇದಕ್ಕೆಲ್ಲ ನೀರು ಹಾಯಿಸ್ಬೇಕು ನಮ್ಮ ಮನೆಯವ್ರು ಇನ್ನು. ಮತ್ತು ಅದು ಬಾಳೆ ತೋಟ, ನಾವು ಬಂದಮೇಲೆಲ್ಲ ಹಾಕ್ಕೊಂಡಿರೋದು ಬಾಳೆ ತೋಟ ಮತ್ತು ಅಡಿಕೆ ಗಿಡ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದ್ಕೆ ಅವರೇ ಆನ್ ಮಾಡಿದ್ರು, ಅಂದರೆ ಬಿಟ್ಟರು ನೀರನ್ನ. ಅದಾದಮೇಲೆ ಬಂದ್ವಿ, ಕೈ ಕಾಲೆಲ್ಲ ತೊಳ್ಕೊಂಡು. ಇದು ನಮ್ಮ ಮನೆ ಲಕ್ಷ್ಮಿಗಳು ಇವೆಲ್ಲ. ಏನಕ್ಕೆ ಅಂದರೆ ಇವೆಲ್ಲ ನಾವು ತೊಗೊಂಡಿರೋ ಹಸುನಲ್ಲಿ ಹಾಕಿರೋವಂಥ ಹಸು ಕರುಗಳಿವೆಲ್ಲ. ಅಂದರೆ ಒಂದು ಹಸು ತೊಗೊಂಡು ಅದರಲ್ಲಿ ಐದು ಹಸುಗಳಾಗಿದೆ. ಹಾಗಾಗಿ ನಾವು ಯಾವುದನ್ನು ಸೇಲ್ ಮಾಡಲ್ಲ, ಮನೆಗೆ ಅಂತಲೇ ಇಟ್ಕೊಂಡಿದ್ದೀವಿ. ಇದು ಬಂದು ನಮ್ಮ ಸೂಫಿ, ಅಂದರೆ ನಮ್ಮ ಮನೆಗೆ ಕಾವಲಾಗಿರುವಂತಹ ನಾಯಿ ಅಂದರೆ ಸೂಫಿ. ಇದು ಬಂದು ಒಂದು ಟೂ ಇಯರ್ಸ್ ಡಾಗ್. ಅದು ಇವಾಗ ಅಂದರೆ ಒಂದು ಟೂ ಮಂತ್ಸ್ ಬ್ಯಾಕ್ ಮರಿ ಹಾಕಿತ್ತು. ಅದರಲ್ಲಿ ಆರು ಹಾಕಿತ್ತು. ಆರಲ್ಲಿ ನಾವು ಎಲ್ಲ ಕೊಟ್ಬಿಟ್ವಿ, ಇನ್ನೊಂದು ಮಾತ್ರ ಮಡಿಕೊಂಡಿದ್ದೀವಿ. ಹಾಗಾಗಿ ಇವತ್ತಿನ ಲಾಗ್ ಇದಾಗಿತ್ತು. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಹೋಗಿ ನನ್ನ ಚಾನಲ್ಗೆ ಯಾರೆಲ್ಲ ಚಾ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you all.